ಎಸ್, ಸೂರ್ಯವಂಶ ಸ್ಕ್ವಾಡ್ ಈ ಒಂದು ಟೀಮ್ನ ಕ್ಯಾಪ್ಟನ್ ನೀವೇ ರಿವೀಲ್ ಮಾಡಿಬಿಟ್ರಾ?
Srinagar Kitty.
ಓ ಸೂಪರ್, ದಯವಿಟ್ಟು ವೇದಿಕೆಗೆ ಬರಬೇಕು. ಶ್ರೀನಗರ ಕಿಟ್ಟಿ ಅವರು ಸೂರ್ಯವಂಶ ಸ್ಕ್ವಾಡ್ನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದೀರಾ, ಅಭಿನಂದನೆಗಳು. ಮೊದಲನೇದಾಗಿ
Sandalwood ಸಾಂಸ್ಕೃತಿಕ ಮತ್ತು ಕ್ರೀಡಾ ಒಕ್ಕೂಟ.
ಹೋಗುವಂತ ಗಂಡು ಯಾರು ಅನ್ನೋದನ್ನ ನೋಡೋಣ.
The captain is Vasishtha Simha.
O super, Vasishtha Simha ಅವರಿಗೆ ಅಭಿನಂದನೆಗಳು.
ಹಾಯ್, ಹಲೋ, ನಮಸ್ಕಾರ. ನಾನು ವಸಿಷ್ಠ ಸಿಂಹ.
ಪೃಥ್ವಿ ಅಂಬರ್ ಅವರು.
ಪೃಥ್ವಿ ಅಂಬರ್ ಅವರೆಲ್ಲ ಇದ್ದಾರೆ, ದಯವಿಟ್ಟು ವೇದಿಕೆಗೆ ಬರಬೇಕು. ಕಂಗ್ರ್ಯಾಚುಲೇಷನ್ಸ್.
ಸೆಪ್ಟೆಂಬರ್ 28 ಮತ್ತು 29ನೇ ತಾರೀಕು.
ಯಾರಾಗ್ತಾರೆ ಅನ್ನೋದನ್ನ ನೋಡೋಣ. ಅದನ್ನು ರಿವೀಲ್ ಮಾಡೋದಕ್ಕೆ ಸುಂದರಾಜ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆ ಲತಾ ಹಾಗೆ ರೂಪಾ ಮ್ಯಾಮ್ ದಯವಿಟ್ಟು ವೇದಿಕೆಗೆ ಬರಬೇಕು please.
Beautiful, handsome, butter like Diganth is the captain of this.
Super, ನಮ್ಮ ಡಿಂಪಲ್ ಹೀರೋ ದಿಗಂತ್ ಅವರು ಆಯ್ಕೆ ಆಗಿದ್ದಾರೆ ಟೈಗರ್ ಟೈಟನ್ಸ್ ಟೀಮ್ನ ಕ್ಯಾಪ್ಟನ್ ಆಗಿ. ಅಭಿನಂದನೆಗಳು.
ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ನ ಹಮ್ಮಿಕೊಂಡಿದ್ದಾರೆ. ಅದು.
ಎಸ್, Sandalwood ನ ಪರಮಾತ್ಮ ನಗುವಿನ ಒಡೆಯ ನಮ್ಮ Appu ಅವರ ಟೀಮ್ಗೆ ಯಾರು ಕ್ಯಾಪ್ಟನ್ ಆಗ್ತಾರೆ ಅನ್ನೋದನ್ನ ರಿವೀಲ್ ಮಾಡಬೇಕಾಗಿ ಜೆ ಜೆ ಕೃಷ್ಣ ಅವರು, ಕ್ಯಾಮ್ರಾಮ್ಯಾನ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್, ಹಾಗೆ ಪದ್ಮವಾಸಂತಿ ಅಮ್ಮ ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆ ಸರು, ಹಾಗೆ ಮಾನಸ.
ಒಂದು ನಿಮಿಷ ಸರ್, ಯಾರು?
Sujan Lokesh.
S, ಪಟ್ ಪಟ್ ಪಟಾಕಿ ನಮ್ಮ ಸೃಜನ್ ಲೋಕೇಶ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು. ಒಂದು ಫೋಟೋ ಮ್ಯಾಮ್.
ಬ್ಯಾಡ್ಮಿಂಟನ್ ಕಪ್ಪನ್ನು ಆಡ್ತಾ ಇರುವಂಥದ್ದು. ಸೊ ನೀವೆಲ್ಲ ಈ ಒಂದು.
ಕ್ರೇಜಿ ಸ್ಟಾರ್ Ravichandran ಅವರ ನಿರ್ಮಾಪಕರ ಸಂಘದ ಪದಾಧಿಕಾರಿಗಳು ದಯವಿಟ್ಟು ವೇದಿಕೆಗೆ ಬಂದು ಈ ಒಂದು ಟೀಮ್ನ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದನ್ನ ರಿವೀಲ್ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. MG Ramamurthy ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. TK Ramakrishna sir, Praveen ಅವರು ಈ ಒಂದು ಟೀಮ್ನ ಕ್ಯಾಪ್ಟನ್. ಹಾಗೆ ದುಬೈ ಮಮತಾ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆ ಶ್ರೀಯುತ ಮಹಾಬಲ ಅವರು, ಕರ್ನಾಟಕ ಚಲನಚಿತ್ರ ಕಾರ್ಮಿಕರ ಒಕ್ಕೂಟದ ಅಧ್ಯಕ್ಷರು.
ಮನೋಜ್ ರವಿಚಂದ್ರನ್ ಅವರು, ಮನೋಜ್ ರವಿಚಂದ್ರನ್ ಅವರ.
ಓ ಸೂಪರ್, ಏನ್ ಕಾಂಬಿನೇಷನ್! ಅಪ್ಪನ ಹೆಸರಲ್ಲಿ ಟೀಮ್ ಇದೆ. ಸೊ ಆ ಟೀಮ್ನ ಕ್ಯಾಪ್ಟನ್ ಆಗಿ ಮಗ ಆಯ್ಕೆ ಆಗಿದ್ದಾರೆ. ಬ್ಯೂಟಿಫುಲ್, ಅಭಿನಂದನೆಗಳು ಅವರಿಗೆ. ಅವರ AV play ಮಾಡ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ.
Next month September 28 ಮತ್ತು 29.
ಆಗ್ತಾರೆ ಕ್ಯಾಪ್ಟನ್ ಆಗಿ ಅನ್ನೋದನ್ನ ರಿವೀಲ್ ಮಾಡೋದಕ್ಕೆ ಸಂಜನಾ ಅವರು, ಹಾಗೆ ಸಾರಾ ಗೋವಿಂದ ಸರ್ ಅಂಡ್ ನಮ್ಮ ಚಿತ್ರ ಅದರ MD ಆಗಿರುವಂತಹ ಮಹೇಶ್ ಅವರು. Please welcome on the stage sir.
Shivaraj Kumar ಟೀಮ್ಗೆ ಡಾರ್ಲಿಂಗ್ ಕೃಷ್ಣ ಅವರು.
Darling Krishna,
Oh super, darling Krishna ಅವರು ಆಯ್ಕೆಯಾಗಿದ್ದಾರೆ.
darling Krishna.
Yes, congratulation.
Hi, ಎಲ್ರಿಗೂ ನಮಸ್ಕಾರ. Sandalwood Cup 2024 season.
ಅಮೃತವರ್ಷಿಣಿ ಅವೆಂಜರ್ಸ್ ಈ ಒಂದು ಟೀಮ್ನ ಕ್ಯಾಪ್ಟನ್ ಆಗಿ ಯಾರು ಆಯ್ಕೆ ಆಗ್ತಾರೆ ಅನ್ನೋದನ್ನ ರಿವೀಲ್ ಮಾಡೋದಕ್ಕೆ ಎನ್ ಕುಮಾರ್ ಅವರು, ಚಿಂಗಾರಿ ಮಾದೇವ್ ಅವರು, ಹಾಗೆ ಭೋಜರಾಜ್ KM Veeresh ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಶ್ರೀ ಎನ್ ಕುಮಾರ್, ಚಿಂಗಾರಿ ಮಾದೇವ್, ಭೋಜರಾಜ್ ಅವರು. ಇಲ್ಲ ಇಲ್ಲ ಬನ್ನಿ.
ಕೋಮಲ್.
ನಮ್ಮ ಪ್ರೀತಿಯ ಕೋಮಲ್ ಕುಮಾರ್ ನಮ್ಮ ಕರ್ನಾಟಕದ.
ಬುದ್ಧಿವಂತ ಬ್ಲಾಸ್ಟರ್ಸ್ ಈ ಒಂದು ಟೀಮ್ನ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ಎಸ್ Sandalwood ನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಒಕ್ಕೂಟದ ಪದಾಧಿಕಾರಿಗಳು ನಮ್ಮ ಜೊತೆಗಿದ್ದಾರೆ. ಎನಿ ಗೆಸಸ್? ಯಾರು ಉಳಿದಿರ್ತಾರೆ ಲಾಸ್ಟ್ ಅವರೇ ಅಂತನಾ?
ವಿಜಯ ರಾಘವೇಂದ್ರ.
ಓಕೆ, ವಿಜಯ್ ರಾಘವೇಂದ್ರ ಅವರಿಗೆ ಅಭಿನಂದನೆಗಳು.
ಬಾರೋ, ನಿಂತ್ಕೊಳ್ಳೋ.
ಸೊ ಮುಖ್ಯವಾಗಿ ಎಲ್ಲ ಪದಾಧಿಕಾರಿಗಳಿಗೊಂದು ಪ್ರೀತಿಯಿಂದ ಚಪ್ಪಾಳೆಗಳನ್ನ ಕೊಡಬೇಕು. ಯಾಕಂದ್ರೆ Sandalwood ಕ್ರೀಡಾ ಮತ್ತು ಸಾಂಸ್ಕೃತಿಕ ಒಕ್ಕೂಟ ಅನ್ನುವಂಥದ್ದನ್ನ ಕೇವಲ ಕ್ರೀಡೆ ಮನೋರಂಜನೆಗೆ ಮಾತ್ರ ಅಲ್ಲ, ಒಂದು ಸದುದ್ದೇಶವನ್ನ ಇಟ್ಕೊಂಡು ಈ ಒಂದು ಒಕ್ಕೂಟವನ್ನ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಧನ್ಯವಾದಗಳು.